ಮುಂಡರಗಿ ಕೇವಲ ಸಾಲ ಕೊಡುವ ಕೆಲಸ ಮಾಡದೆ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ಹಣಕಾಸು ಸಾಕ್ಷರತೆ ಅವಶ್ಯಕವಾಗಿದೆ. ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಾಗಾರ ಅನ್ನದಾನೇಶ್ವರ ಕಲ್ಯಾಣ ಮಂಟಪ ಮುಂಡರಗಿಯಲ್ಲಿ ನಡೆಯಿತು. ಕ್ರೆಡಿಟ್ ಆಕ್ಸಿಸ್ ಗ್ರಾಮೀಣ ಕೂಟದ ಮುಂಡರಗಿಯವರ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜ್ಞಾನದಿಂದ ಉತ್ತಮ ಜೀವನ ನಿರ್ಮಾಣ ಸಾಧ್ಯ ಮತ್ತು ಯಾವುದೇ ಬ್ಯಾಂಕ್ನಲ್ಲಿ ಬ್ಯಾಂಕ್ ಖಾತೆ ಇದ್ರೆ ಇಪ್ಪತ್ತು ಭಾರತೀಯ ವಿಮೆ ಮಾಡಿಸಿ ಎರಡು ಲಕ್ಷ ರೂಪಾಯಿ ವಿಮೆ ಸೌಲಭ್ಯ ಪಡೆಯಿರಿ ಎಂದು ಸಂತೋಷ್ ಎಂವಿಎಲ್ ಡಿಎಂ ಗದಗ್ ಇವರು ಹೇಳಿದರು. ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಸಾನ್ನಿಧ್ಯ ಹಾಗೂ ಅಧ್ಯಕ್ಷತೆ ಬಿಎನ್ ಯಳವತ್ತಿ ಪಿಎಸ್ಐ ವಹಿಸಿದ್ದರು. ಸೈಬರ್ ಕ್ರೈಮ್ಗಳು ಎಲ್ಲರನ್ನ ವಂಚಿಸುತ್ತಿವೆ, ವಿದ್ಯಾವಂತರನ್ನ, ವಿವಿಧ ಇಲಾಖೆ ಅಧಿಕಾರಿಗಳನ್ನ ವಂಚಿಸುತ್ತಿವೆ. ಮೊಬೈಲ್ ಬಳಕೆ ಮಾಡುವಾಗ ಯಾವುದೇ ಲಿಂಕ್ ಓಪನ್ ಮಾಡಬೇಡಿ, ಡಿಜಿಟಲ್ ವಂಚನೆಗಳ ತಡೆಗಟ್ಟಲು ಸಾಧ್ಯವೆಂದರು. ನಾಗಪ್ಪ ಸಿ ಪ್ರಾದೇಶಿಕ ವ್ಯವಸ್ಥಾಪಕರು ಹಾವೇರಿ, ಸಂತೋಷ್ ಎಂವಿ ಎಲ್ಡಿಎಂ ಗದಗ್, ಜಾಫರ್ ಬಚೇರಿ ಹಾಗೂ ಸುಭಾಷ್ ಪೊಲೀಸ್ ಇಲಾಖೆ ಮುಂಡರಗಿ, ಮಂಜುನಾಥ್ ಕ್ರೆಡಿಟ್ ಆಕ್ಸಿಸ್ ಗ್ರಾಮೀಣ ಲಿಮಿಟೆಡ್ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಸುತ್ತಮುತ್ತ ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು.
ಕಸ್ಟಮರ್ಗಳಿಗೆ ನಾವು ಸಾಲ ಸೌಲಭ್ಯ ನಾವು ಕೊಟ್ಟಿದ್ವಿ. ನಾವು ಈ ಏನು ನಮ್ಮ ಭಾರತ ದೇಶದಲ್ಲಿ ಸರಿ ಸುಮಾರು ನಾವು ಹದಿನೇಳು ರಾಜ್ಯದಲ್ಲಿ ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ನಾವು ಓಕೆ, ಕ- ಏನು ಪ್ರತಿಯೊಂದು ಬ್ರಾಂಚ್ ಆಫೀಸ್ ಓಪನ್ ಮಾಡ್ಕೊಂಡು ಅಲ್ಲಿರಂತ ಬಡ ಮಹಿಳೆಯರನ್ನ ನಾವು ಗುರುತಿಸ್ಬಿಟ್ಟು ನಾವು ಸಾಲ ಸೌಲಭ್ಯ ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಯಥೇಚ್ಛವಾಗಿ ನಾವು ಎಲ್ಲ ಜನಗಳಿಗೂ ಅವರಿಗೆ ಏನಿಗೆ ಆ, ಏನ್ ಕಾರಣಕ್ಕೋಸ್ಕರ ಹಣಕಾಸಿನ ಸೇವೆ ಬೇಕಾಗುತ್ತೆ ಅನ್ನೋದು ಮುಖಾಂತರ ನಾವು ಅದನ್ನ ನೋಡ್ಬಿಟ್ಟು ಆ ಒಂದು ಹಣಕಾಸು ಸೇವೆನ ಆ ಒಂದು ಉದ್ದೇಶಗಳಿಗೆ ನಾವು ಸಾಲನ ಇವತ್ತು ಕೊಡೋದ್ರ ಮುಖಾಂತರ ನಾವು ಪ್ರಾರಂಭಿಸಿದ್ವಿ. ಮೊದಲನೇದಾಗಿ ಅವರು ಏನು ಆದಾಯ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ನಾವು ಇನ್ಕಮ್ ಜನರೇಷನ್ ಲೋನ್ ಅಂತ ನಾವು ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ನಾವು ಎಜುಕೇಶನ್ ಲೋನ್, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಸಾಲ ಸೌಲಭ್ಯ ಕೊಡ್ತಾ ಇದೀವಿ. ಮತ್ತೆ ಈ ಭಾಗದಲ್ಲೆಲ್ಲ ಸಾಕಷ್ಟು ನಾವು ಆ, ಏನು ಶೌಚಾಲಯದ ಕೊರತೆ ಇರೋದನ್ನ ನಾವು ನೋಡಿಬಿಟ್ಟು ಮತ್ತೆ ನಾವು ಶೌಚಾಲಯ ಸಾಲನ ಒಂದು ನಾವು ಸಾಲ ಕೊಡೋದ್ರ ಮುಖಾಂತರ ನಾವು ಜನಗಳಿಗೆ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಪ್ಲಾನ್ ಮಾಡಿದ್ವಿ. ಜೊತೆಗೆ ನಾವು ಇಲ್ಲಿ ಆ, ಶೌಚಾಲಯ ಜೊತೆಗೆ ನಾವು ನೀರಿನ ಸೌಕರ್ಯಗಳನ್ನ ಕೊಡಬೇಕು ಅಂತ, ಗ್ಯಾಸ್ ಸೌಲಭ್ಯ ಕೊಡೋದಕ್ಕೆ ನಾವು ಮತ್ತೆ ಅದ್ರ ಜೊತೆಗೆ.
ಆ, ಪಾಪ ಎಲ್ಲೋ ಕೆಲಸಕ್ಕೆ ಹೋಗಿದ್ದ. ಆ ಮನೆಗೆ ಒಂದು ಫೋನ್ ಬಂತು, ಇಲ್ಲ ನಿಮ್ದು ಅಕೌಂಟ್ ಬ್ಲಾಕ್ ಆಗ್ತಾಯಿದೆ, ಇಮಿಡಿಯೇಟ್ ಆಗಿ ಒಂದು ಒ ಟಿ ಪಿ ನಂಬರ್ ಬರುತ್ತೆ, ಅದನ್ನ ಹೇಳ್ರಿ, ಇಲ್ಲ ಅಂತಂದ್ರೆ ನಿಮ್ದು ಅಕೌಂಟ್ ಪರ್ಮನೆಂಟ್ ಆಗಿ ಕ್ಲೋಸ್ ಆಗ್ತೈತಿ ಅಂತ ಹೇಳಿದರು. ಪಾಪ ತಾಯಿ ಪಟ ಪಟ ನಾಲ್ಕು ನಂಬರ್ ಒ ಟಿ ಪಿ ಹೇಳಿಬಿಟ್ಲು. ಅಕೌಂಟ್ ಇದ್ದದ್ದು ಎಲ್ಲ ಒಂದೂವರೆ ಲಕ್ಷ ಹೋಗ್ಬಿಡ್ತು. ಅತ್ಕೊಂತ ನಮ್ಮ ಸ್ಟೇಷನ್ಗೆ ಓಡಿ ಬಂದರು.
ಆಲ್ರೆಡಿ ಅದೆಲ್ಲ ಅಮೌಂಟ್ ಡಿಸ್ಚಾರ್ಜ್ ಆಗಿ ಹೋಗ್ಬಿಟ್ಟಿತ್ತು. ಅದೊಂದು ಘಟನೆ. ಪಾಪ ಆ ಮಗಳಿಗೆ ಆಪರೇಷನ್ ಮಾಡಿಸೋದಾಗಿತ್ತು ಅವನು, ಅದಾಗಲಿಲ್ಲ. ಅದು ಅಂದ್ಬಿಟ್ಟು ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈ ಸೈಬರ್ ಬಗ್ಗೆ ಸಖತ್ ಎಚ್ಚರಿಕೆ ಇರಬೇಕು. ನಿಮ್ಮ ಮೊಬೈಲ್ಗೆ ಅನಧಿಕೃತವಾಗಿ ಯಾವುದೇ ನಂಬರ್ ಬಂದ್ರೆ ಅದನ್ನು ರಿಸೀವ್ ಮಾಡಬಾರ್ದು. ಅವ ಯಾಕೋ ಒಂದು ಡೌನ್ಲೋಡ್ ಮಾಡ್ಕೊಂಡ. ಅವ ನಿನಗೆ ಎಷ್ಟು ರೊಕ್ಕ ಬೇಕು ಅಂತ ಕೇಳಿದ್ರೆ, ಸರ್ ಜಸ್ಟ್ ನನಗೆ ಒಂದು ಐದು ಸಾವಿರ ಹಾಕ್ರಿ ಅಂದೆ. ಅವನ ಅಕೌಂಟಿಗೆ ಐದು ಸಾವಿರ ಬಂದು ಬಿತ್ತು. ಖುಷಿ ಆದವ. ಖುಷಿಯಾಗಿದ್ದ ಬೆಳಿಗ್ಗೆ ಅವನ ಮೆಸೇಜ್ಗೆ, ಅವನ ಫೋನ್ ಒಂದು ಮೆಸೇಜ್ ಬಂತು. ಅದನ್ನ ತೆಗೆದು ನೋಡ್ತಾನ, ಅವ ಅಲ್ಲೇ ತಲೆ ತಿರುಗಿ ಬಿದ್ದ. ಯಾಕಂದ್ರೆ ಅದ್ರ ಪೂರ್ತಿ ಆ ಶಬ್ದ ಅಶ್ಲೀಲ ಚಿತ್ರಗಳು ಬಂದವು. ನನಗೆ ನೀನು ಹತ್ತು ಸಾವಿರ ಹಾಕಲಿಲ್ಲ ಅಂದ್ರೆ ಇದನ್ನೆಲ್ಲ ನಿನ್ನ ಫ್ರೆಂಡ್ ಸರ್ಕಲ್ಗೆ, ಫ್ರೆಂಡ್ಸಿಗೆ ಜಾಲತಾಣಗಳಿಗೆ ಹಂಚಿ ಬಿಡ್ತೀನಿ ಅಂತ ಹೇಳಿದ. ಒಳ್ಳೆ ಹಚ್ಚಕ್ಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಂಬಲ್ಲಿ ಬಂದ, ನಂಬಲ್ಲಿ ಬಂದಿಂದ ಏನು ಮಾಡೋಕ್ಕಾಗಲ್ಲಪ್ಪ, ಹಿಂಗೈತಿ. ಇವನ ಇದ್ದಂಥ ಡಾಟಾ ಪೂರ್ತಿ ಅವ್ರು ಕದ್ದು ಬಿಡ್ತಾರೆ. ಯಾರು? ಹ್ಯಾಕರ್ಸ್ಗಳು. ಇವನಿಂದ ಇವನ್ ನೆಟ್ವರ್ಕ್ ಇದ್ದ ಎಲ್ಲರಿಗೂ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಈ ಆ್ಯಪ್ಗಳು ಸುಲಭ ಸಾಲ ಅದು ಅದು ದಯವಿಟ್ಟು ಯಾವನು ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದೇ ಒಂದು ಇನ್ನೊಂದು ಏನು ಹೇಳ್ತಂದ್ರೆ, ಒಬ್ಬರು ಕನ್ನಡ ಶಾಲೆ ಹೆಡ್ ಮಾಸ್ಟರ್ ಅವರು, ಹೆಡ್ ಮಾಸ್ಟರ್ ಪಗಾರ ಆಗಿತ್ತು. ಇದು ನೈಜ ಘಟನೆ ಹೇಳೋದು. ಪಗಾರ ಆಗಿತ್ತು ಎಂಬತ್ತು ಸಾವಿರದ ಅವ ತಗೊಂಡ. ಒಂದು ಇದು ಬಂತು, ಒಂದು ಹುಡುಗಿ ನೋಡ್ದ, ಅವ್ನ ಪಗಾರ ಇಲ್ಲಿ ಕುಂತ ಹೋಗೇ ಬಿಡುತ್ತೆ. ಆಮೇಲೆ ಪಟಕ್ಕನೆ ಓಡಿ ಬಂದು ನಮ್ಮ ಸ್ಟೇಷನ್ ರಿಪೋರ್ಟ್ ಕೊಟ್ಟ. ಒಂದು ಎರಡು ತಾಸಿನಾಗ ಒಳ್ಳೆ ಅಮೌಂಟ್ ರಿಫಂಡ್ ಮಾಡಿದ್ವಿ. ಗೊತ್ತಿದ್ದಾರ ಫೋನ್ ಮೋಸ ಹೋಗ್ತಾರ. ಅದಕ್ಕೆ ದಯವಿಟ್ಟು ನೀವು ಯಾವುದೇ ಆ್ಯಪ್ ಲೋನ್ ಆಗಲಿ, ಯಾವ್ದಾಗಲಿ ಡಿಜಿಟಲ್ ಅರೆಸ್ಟ್.
ಅವರು ಮನೆ ಮನೆಗೆ ಬಂದು ಲೋನ್ ಕೊಡ್ತಾ ಇರೋದು ಬಹಳ ಒಳ್ಳೆಯ ಕೆಲಸ, ಎಲ್ಲರಿಗೂ ಬಹಳಷ್ಟು ಉಪಯೋಗ ಆಗ್ತಾ ಇದೆ. ಬಟ್ ಇದು ಉಪಯೋಗ ಆಗಬೇಕಾದ್ರೆ ನಮ್ಮ ಮಾ ಅವ್ರಿಗೆ ಕಿವಿ ಮಾತೇನಪ್ಪಾ ಅಂತಂದ್ರೆ, ಈ ಲೋನ್ ಕೊಡೋ ಭರದಲ್ಲಿ, ಟಾರ್ಗೆಟ್ ರೀಚ್ ಆಗೋ ಭರದಲ್ಲಿ ಒಬ್ಬೊಬ್ಬರಿಗೆ ಎರಡು ಮೂರು ಕಡೆಯಿಂದ ಲೋನ್ ತಗೊಳ್ಳೋದು ಹೊರೆ ಮಾಡಲಿಕ್ಕೆ ಹೋಗಬಾರ್ದು. ಇಲ್ಲೂ ಲೋನ್ ಸಿಗುತ್ತೆ, ಅಲ್ಲೂ ಲೋನ್ ಸಿಗುತ್ತೆ, ಇವ್ರ ಕಡೆಯಿಂದ ಲೋನ್ ಸಿಗುತ್ತೆ, ಮೂರ್ ಮೂರ್ ಕಡೆ ನಾಲ್ಕು ನಾಲ್ಕು ಕಡೆ ಸಾಲ ತಗೊಂಡ್ಬಿಟ್ರೆ ಕಟ್ಟೋದು ಹೇಗೆ? ಹೌದಾ? ಸೊ ಕಟ್ಟೋ ಕೆಪಾಸಿಟಿನೂ ಇರಬೇಕು. ಲೋನ್ ಕೊಡ್ಬೇಕಾದ್ರೆ ಅವ್ರು ಅದನ್ನು ಗಮನಿಸ್ಬೇಕು. ಬಹುಶಃ ಗಮನಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು, ಆಯ್ತಾ? ನಾರ್ಮಲಿ ಇವಾಗ ಈ ಸಮಾಜದಲ್ಲಿ ಮಧ್ಯಮ ವರ್ಗದವರಿದ್ದಾರೆ, ಕಡು ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಅತಿ ಶ್ರೀಮಂತರುಗಳು ಕೂಡ ಇದ್ದಾರೆ, ಹೌದಾ? ನಾವು ಯಾವ ಮಟ್ಟದಲ್ಲಿದ್ದೀವಿ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಇದಕ್ಕೆ ಸಣ್ಣ ಉದಾಹರಣೆ ಅಂತಂದ್ರೆ,
ಒಂದು ದುಡಿದ ಅದು ಮಕ್ಕಳಿಗಾಗಲಿ ಅವರಿಗೆ ಒಂದು ಸಹಾಯಧನ ಸಿಗ್ತದೆ ಅಂತಕ್ಕಂಥ ಹೀಗೆ ಇವತ್ತು ವೃದ್ಧಾಶ್ರಮ.
ಅನೇಕ ಉಪಯುಕ್ತವಾಗಿರ್ತಕ್ಕಂತಹ ಸಂಗತಿಗಳು ಸಾಕಷ್ಟು ಇದ್ದಾವೆ. ಆದರೆ ಸಾಮಾನ್ಯವಾಗಿ ಜನಸಾಮಾನ್ಯರು ಪತ್ರಿಕೆಗಳಲ್ಲಿರುವಂತಹ ಸುದ್ದಿಯನ್ನಾಗಲಿ ಅಥವಾ ಬೇರೆ ಬೇರೆ ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ ಕಷ್ಟ ಸಾಧ್ಯ. ಆದರೆ ಅದಕ್ಕೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಸಾಮಾನ್ಯ ಮಹಿಳೆಯರಿಗೂ ಕೂಡ ಅದನ್ನು ತಿಳಿಸಿಕೊಡುವಂಥ ಕೆಲಸ ಮಾಡ್ತಾ ಇರೋದು ಬಹಳ ಒಳ್ಳೆಯ ಕೆಲಸ. ಸಾಮಾನ್ಯವಾಗಿ ನಮ್ಮ ಹಿಂದಿನವರು ಹೇಳ್ತಾರೆ, ಸಾಲವನ್ನು ಕೊಡುವಾಗ ಆಲಿಗರು ಬಂದರೆ, ಸಾಲಿಗರು ಬಂದು ಸಾಲವನ್ನು ಕೇಳುವಾಗ ಕುಂಟನಿಗೆ ಕುಂಟು ಮುರಿದಂತೆ ಮನುಷ್ಯನ ಒಂದು ಸ್ಥಿತಿ ಅಂಥ ರೀತಿಯಲ್ಲಿ ಇರ್ತಾರೆ.
ಮಧ್ಯಾಹ್ನ ಮೇಲೆ ಇರ್ತಾರಂತವ್ರು. ಹಾ, ಮಧ್ಯಾಹ್ನ ಮೇಲೆ ಅಂತ ಬಂದು ಭೇಟಿ ಆಗ್ತಾರೆ. ನಾ ಸ್ವಲ್ಪ ಹೇಳಿದ್ದೆ ಅವ್ರಿಗೆ. ಅವ್ರು ಎರಡು ತಾಸು ಅಂತ ಹೇಳ್ತೀನಿ.
ಸಾಲ ಸಿಗ್ತೈತೆ ಅಂತೇಳಿ ತಗೊಳ್ಳೋದು ಮತ್ತು ಮತ್ತೊಬ್ಬರಿಗೆ ಬಡ್ಡಿ ಕೊಡೋದು, ಇಂಥ ವ್ಯವಹಾರ ಮಾಡಬಾರ್ದು ಅಂತಕ್ಕಂಥ ಉದ್ದೇಶ ಅವ್ರು ಹೇಳಿದ್ದಾರೆ ಈಗಾಗಲೇ. ಆ ರೀತಿಯಲ್ಲಿ ನಿಮ್ಗೆ ಎಷ್ಟು ಬೇಕು, ನಿಮ್ಮ ಆ ಹಿಂದಿನ ಹಿರಿಯರು ಹೇಳ್ತಿದ್ರು, ಹಾಸಿಗೆ ತಕ್ಕ ಕಾರ್ಚಾರ್ಜ ಅಂತ.
ಹಾ ಹಾ.
ನಮ್ಮ ಹಾಸಿಗೆ ನಮ್ಮ ಇದು ಏನಿದೆ ಆದಾಯ, ಅದನ್ನು ನೋಡಿಕೊಂಡು ನಾವು ವ್ಯವಹಾರ ಮಾಡಬೇಕಂತಕ್ಕಂಥದ್ದು ಬಹಳ ಮುಖ್ಯ.
ಸರಿ, ನಾನು ಈಗ ವಸಂತಣ್ಣವ್ರ ಭೇಟಿ ಮಾಡ್ತೀನಿ.
ಅದಕ್ಕೋಸ್ಕರ ನಿಮ್ಮ ದುಡಿಮೆಗೆ ತಕ್ಕಂತೆ ನಿಮ್ಗೆ ಎಷ್ಟು ಸಾಲ ಬೇಕು ಅಂತ ನೋಡ್ಕೊಂಡು ಮಾಡಬೇಕು ಹೊರತು ಸಾಲ ತಗೊಳ್ಳೋದು, ಅದನ್ನು ದುರ್ವ್ಯವಹಾರಕ್ಕೆ ಏನೇನು ಯಾವ್ಯಾವ ರೀತಿಯಿಂದ ಹಲವಾರು ರೀತಿಯಿಂದ ಇವತ್ತು ಮನುಷ್ಯ ಕುಡಿಯೋದು, ಇನ್ನೊಂದಾಗಲಿ ಸಿಗರೇಟ್ ಆಡೋದು, ಮತ್ತು ಬೇರೆ ಬೇರೆ ರೀತಿಯೊಳಗೆ ಗಂಡಂದಿರು ಇವತ್ತು ಆ ರೀತಿಯಲ್ಲಿ ಮಾಡ್ತಾರೆ.
ಏ ಹೇಳ, ಹೆಂಗ್ ಇದು ಹಲೋ, ಹೇಳ್ರಿ.
ಆದರೆ ಹೆಣ್ಮಕ್ಳು ದುಡಿತಾವ ಪಾಪ, ಅವರು ಸಬಲರಾಗಬೇಕು, ಒಳ್ಳೆಯ ಒಂದು ಆ ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗ್ತಕ್ಕಂಥ ಮನೆತನದಲ್ಲಿ ಏನು ಅಸ್ತವ್ಯಸ್ತ ಆದರೂ ಕೂಡ ಅದನ್ನು ಒಂದು ದಕ್ಷರಾಗಿ ನೀವು ನಿಮ್ಮ ಕಾರ್ಯವನ್ನು ನಿರ್ವಹಿಸಬೇಕಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರ ಅನೇಕ ಸವಲತ್ತುಗಳನ್ನು ಹೆಣ್ಮಕ್ಳಿಗೆ ಇವತ್ತು ಕೊಡ್ತಾರೆ.
ಯಾರು ಮಾಡಾಕತ್ತಾರ? ಅಲ್ಲಿ ವಸಂತಣ್ಣವ್ರು ಭೇಟಿ ಆಗ್ಬೇಕು ನನಗೆ. ನಾನು ಅವ್ರ ಮಾತು ಮಾತಾಡ್ತೀನಿ. ಹಾ ಹಾ. ಅಣ್ಣ, ನೆಟ್ಟಾಗ ಮಾತಾಡ್ತೀನಿ, ನೆಟ್ಟಾಗ ಮಾತಾಡ್ತೀನಿ. ಮತ್ತೆ ನಾ ಏನು ಮಾತಾಡ್ತೀನಿ? ನಾನೇನಾರಂದ್ರೆ ವಸಂತಣ್ಣವ್ರು ಇದ್ದಿದ್ದಿಲ್ಲ, ನಾನು ಅವ್ರ ಕೈ ಕೊಟ್ಟು ಮಾತಾಡಕತ್ತೀನಿ, ನಿಮ್ಮ ಕೈ ಕೊಟ್ಟು ಮಾತಾಡಲ್ಲ.
ಆ ರೀತಿಯಲ್ಲಿ ಕೇಂದ್ರ ಸರ್ಕಾರವು ಕೂಡ ಆ ಸೌಲಭ್ಯಗಳನ್ನು ಮಾಡಿದರೆ ಅದರ ಸದುಪಯೋಗ.
ಹಾ, ನಾ.
ವಿನಂತಿಸಿಕೊಳ್ತಾ ಇದ್ದೇನೆ. ಇದ್ದೇನೆ.